ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ SamrudhiVlogsಗೆ ಸ್ವಾಗತ. ಆಮೇಲೆ ಇವತ್ತಿನ ಮನೆಮದ್ದು ಏನಂದರೆ, ನಿಮ್ಮದು ಕೈ, ಕಾಲು, ಮುಖ ಇವೆಲ್ಲನೂ ಬ್ರೈಟಾಗಿ, ಆಮೇಲೆ ಡ್ರೈ ಸ್ಕಿನ್ ಇರುತ್ತಲ್ಲ ಅವ್ರಿಗೆ ಸಾಫ್ಟ್ ಆಗೋಗೋಸ್ಕರ ಇನ್ನೊಂದು ಮನೆಮದ್ದು ಹೇಳ್ತೀನಿ. ಇದನ್ನು ಮಾಡುವುದು ಆಮೇಲೆ ಇದು ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದನ್ನು ವಾರದಲ್ಲಿ ಒಂದು ನೀವು 2 ಸರಿ ಮಾಡಿದರೂ ಸಾಕು, ನಿಮ್ಮ ಮೈ ಬಣ್ಣ ಕಲರು ಚೇಂಜ್ ಆಗ್ತದೆ, ಆಮೇಲೆ ಸಾಫ್ಟ್ ಆಗುತ್ತೆ. ಡ್ರೈ ಇರುತ್ತಲ್ಲ ನಿಮ್ಮ ಸ್ಕಿನ್ನು, ಅದು ಫುಲ್ ಸಾಫ್ಟ್ ಆಗ್ತಾ ಬರ್ತದೆ. ಇದನ್ನು ನೀವು ವಾರದಲ್ಲಿ ಒಂದು 2 ಸರಿ ಮಾಡ್ತಾ ಬನ್ನಿ. ಆಮೇಲೆ ಇದನ್ನು ಒಂದು 2-3 ತಿಂಗಳು ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ, ತುಂಬ ಚೆನ್ನಾಗಾಗ್ತದೆ ಸ್ಕಿನ್ನು. ಇದಕ್ಕೆ ಬೇಕಾಗಿರೋ ಪದಾರ್ಥ, ನೀವು ಕೋಕೋನಟ್ ಆಯಿಲ್ ಬೇಕಾಗ್ತದೆ, ಬೇವಿನ ಪೌಡರ್ ಹರ್ಬಲ್ ಅಂಗಡಿಯಲ್ಲಿ ಸಿಕ್ಕೇ ಸಿಗ್ತದೆ, ಆಯುರ್ವೇದಿಕ್ ಅಂಗಡಿಯಲ್ಲಿ ನೀವು ಕೇಳಿ ಬೇವಿನ ಪೌಡರ್ ಸಿಗ್ತದೆ. ಬೇವಿನ ಪೌಡರು, ಆಮೇಲೆ ಕಸ್ತೂರಿ ಅರಿಶಿನ, ಇವು 3 ಐಟಮ್ಸ್ ಇದ್ದರೆ ನೀವು ಅದನ್ನು ಮಾಡ್ಕೋಬೋದು. ಇವಾಗ ಅದು ಫಸ್ಟ್ ಏನು ಮಾಡಬೇಕಂದ್ರೆ, ಒಂದು ಬಟ್ಲಲ್ಲಿ ಆಯಿಲ್ ಹಾಕ್ಕೊಳ್ಳಿ. ಆಯಿಲನ್ನು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಆದಮೇಲೆ ಅದನ್ನು ಕೆಳಗಡೆ ಇಳಿಸಿ, ಆವಾಗ ನೀವು ನೀಮ್ ಪೌಡ್ರ್ 1 ಸ್ಪೂನ್ ಹಾಕ್ಕೊಳ್ಳಿ, ಅರಿಶಿನ 1 ಸ್ಪೂನ್ ಹಾಕ್ಕೊಳ್ಳಿ. ಹಾಕಿ ನೀಟಾಗಿ ಎಲ್ಲನೂ ಕಲಸ್ಕೊಳ್ಳಿ. ಕಲಸ್ಕೊಂಬಿಟ್ಟು ನೀವು ಅದನ್ನು ಕೈಗೆ ಕಾಲಿಗೆಲ್ಲ ನೀಟಾಗಿ ಹಚ್ಚಿಬಿಟ್ಟು ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿದ್ರೇ ಒಂದು ಸ್ವಲ್ಪ ಸ್ಕಿನ್ ಗ್ಲೋ ಆಗ್ತದೆ. ಈ ಥರ ಮಾಡಿ ಒಂದು 15-20 ನಿಮಿಷ, ಒಂದು 30 ನಿಮಿಷ ಬಿಟ್ಟರು ಸಾಕು. ಅದಕ್ಕೆ ಬಿಟ್ಟು ಆಮೇಲೆ ಸ್ನಾನ ಮಾಡ್ಬೋದು ಮೈಗೆಲ್ಲ. ಈ ಥರ ನೀವು ಮಾಡ್ತಾ ಬನ್ನಿ, ವಾರದಲ್ಲಿ ಒಂದು 2 ಸರಿ ಈ ಥರ ಮಾಡ್ತಾ ಬನ್ನಿ. ನಿಮ್ಮ ಸ್ಕಿನ್ ನೋಡಿ ಬ್ರೈಟ್ ಬರ್ತದೆ. ಆಮೇಲೆ ಡ್ರೈ ಸ್ಕಿನ್ ಇದ್ದರೆ ಫುಲ್ಲು ಸಾಫ್ಟ್ ಆಗ್ತದೆ. ಇದನ್ನು ಮಾಡಿ ನೋಡಿ. ಆಮೇಲೆ ಈ ಥರ ಉಪಯುಕ್ತ ಮಾಹಿತಿ ಮತ್ತೆ ನಿಮಗೆ ಬೇಕಾದರೆ ನಾನು ಕಮೆಂಟ್ಸ್ ಮಾಡಿ ತಿಳಿಸಿ ನೀವು. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ವಿಷಯವನ್ನು ತಿಳಿಸೋಕೆ ಪ್ರಯತ್ನ ಮಾಡ್ತೀನಿ. ಆಮೇಲೆ ಈ ವಿಡಿಯೋದೊಂದಿಗೆ ನಾನು ಇವತ್ತು ಮುಗಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ಏನೇ ಅಂದರೆ, ನನ್ನ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋದೊಂದಿಗೆ ನಾನು ಮುಗಿಸ್ತೀನಿ. ಮುಂದಿನ ವಿಡಿಯೋದಿಂದ ಭೇಟಿಯಾಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು.